ರಾಜಾಧಿರಾಜ ಸದ್ಗುರುನಾಥ್ ಮಹಾರಾಜ್ ಕಿ ಜೈ. ಒಂದು ಊರು. ಆ ಊರಿನಲ್ಲಿ ಸಿದ್ದಪ್ಪ ಎಂಬ ವೃದ್ಧನು ವಾಸಿಸುತ್ತಿದ್ದನು. ಅವನಿಗೆ ಸೋಮು, ಭೀಮು ಎಂಬ ಇಬ್ಬರು ಮಕ್ಕಳಿದ್ದರು. ಒಂದು ಪುಟ್ಟದಾದ ಮನೆ ಮತ್ತು ಒಂದು ಆಕಳು ಅವನ ಆಸ್ತಿಯಾಗಿತ್ತು. ಸಿದ್ದಪ್ಪನು ತನ್ನ ಕೊನೆಗಾಲದಲ್ಲಿ ತನ್ನ ಇಬ್ಬರು ಮಕ್ಕಳಿಗೂ ಸಮಾನವಾಗಿ ಹಂಚಿಕೊಂಡು ಸುಖದಿಂದ ಬಾಳಿರಿ ಎಂದು ಹೇಳಿ ತೀರಿಕೊಂಡನು. ಮುಂದೆ ಕೆಲವು ದಿನಗಳ ನಂತರ ಅಪ್ಪ ಇಬ್ಬರಿಗೂ ಸಮಾನವಾಗಿ ಹಂಚಿಕೊಳ್ಳಲು ಹೇಳಿದ್ದಾರೆ ಎಂದು ಅಣ್ಣನಾದ ಸೋಮು ತಮ್ಮನಿಗೆ ಹೇಳಿ ಮನೆಯನ್ನು ಸಮಭಾಗ ಮಾಡಿ ಹಂಚಿಕೊಂಡರು. ಹಾಗೂ ಆಕಳನ್ನು ಹೇಗೆ ಭಾಗ ಮಾಡುವುದು ಎಂದು ಯೋಚಿಸಿ ಅಣ್ಣ ಸೋಮು ತನಗೆ ಆಕಳ ಹಿಂದಿನ ಅರ್ಧ ಭಾಗ ತಗೊಂಡು ತಮ್ಮನಿಗೆ ಆಕಳ ಮುಂದಿನ ಭಾಗ ಬಿಟ್ಟುಕೊಟ್ಟನು. ಅದರಂತೆ ಭೀಮುಗೆ ಆಕಳ ಮುಂದಿನ ಭಾಗ ಇರುವುದರಿಂದ ಅವನು ಪ್ರತಿದಿನ ಆಕಳನ್ನು ಮೇಯಿಸಿಕೊಂಡು ನೀರು ಕುಡಿಸಿ ಚೆನ್ನಾಗಿ ಸಾಕುತ್ತಿದ್ದನು. ಆದರೆ ಅಣ್ಣನಿಗೆ ನೀರು ಕುಡಿಸುವುದು, ಮೇಯಿಸುವುದು ಅದರ ಅವಶ್ಯಕತೆಯೇ ಇರುವುದಿಲ್ಲ. ಆದರೆ ಹಿಂದಿನ ಭಾಗ ಇರುವುದರಿಂದ ಅವನು ಬರೇ ಸಗಣಿ ಇಂದ ಗೊಬ್ಬರ ಮತ್ತು ಕುಳ್ಳನ್ನು ತಯಾರಿಸುತ್ತಿದ್ದನು. ಮುಂದೆ ಕೆಲವು ದಿನಗಳ ನಂತರ ಆಕಳು ಮರಿ ಹಾಕಿತು. ಈ ಕರು ಸಹ ಅಣ್ಣನೇ ಪಡೆದುಕೊಂಡನು ಹಾಗೂ ಪ್ರತಿದಿನ ಹಾಲು ಕರೆಯುತ್ತಿದ್ದನು ಮತ್ತು ತಮ್ಮನಿಗೆ ಹಾಲು ಕೊಡುತ್ತಿರಲಿಲ್ಲ. ನನ್ನ ಭಾಗನಲ್ಲಿ ಹಾಲು ಪಡೆಯುತ್ತೇನೆ ಎಂದು ತಮ್ಮನಿಗೆ ಗದರಿಸುತ್ತಿದ್ದನು. ಆದ್ದರಿಂದ ಹಾಲು ಕೊಡುವುದಿಲ್ಲ ಎಂದು ಹೇಳುತ್ತಿದ್ದನು. ಇದರಿಂದ ತಮ್ಮನು ಅಸಮಾಧಾನಗೊಂಡು ಮತ್ತು ತಾನು ದಿನಾಲು ಮೇಯಿಸಿಕೊಂಡು ಬರುತ್ತೇನೆ, ಆದರೆ ನನಗೆ ಹಾಲು ಸಿಗುವುದಿಲ್ಲ ಎಂದು ಮನದಲ್ಲಿ ಯೋಚಿಸುತ್ತಾ ಏನು ಮಾಡುವುದು, ಇದು ಹೇಗೆ ಮಾಡುವುದು ಎಂದು ಕುಳಿತನು. ಆಗ ಒಬ್ಬ ಹಿರಿಯರು ಬಂದು ಅವನಿಗೆ ಒಂದು ಉಪಾಯವನ್ನು, ಸುಂದರ ಉಪಾಯವನ್ನು ಹೇಳಿದರು. ಅದರಂತೆ ಅವನು ಮರುದಿನ ಬೆಳಗ್ಗೆ ಎದ್ದಾಗ ಅಣ್ಣನು ಹಾಲು ಹಿಂಡಲು ಆಕಳ ಕಾಲು ಬಳಿ ಕುಳಿತುಕೊಂಡನು ಮತ್ತು ಹಿಂಡತೊಡಗಿದನು. ಆಗ ತಮ್ಮನಾದ ಸೋಮು ಆಕಳ ಕೋಡನ್ನು ಹಿಡಿದು ತಿರುವಿದನು. ಆಗ ಆಕಳು ಭಯಗೊಂಡು ಕಾಲಿನಿಂದ ಝಾಡಿಸಿ ಒದ್ದಿತು. ಅಣ್ಣನು ಕೆಳಗೆ ಬಿದ್ದನು, ಹಾಲು ಚೆಲ್ಲಿದವು.
ಹೀಗೇಕೆ ಮಾಡಿದಿ ಎಂದು ತಮ್ಮನಿಗೆ ಕೇಳಿದನು. ಆಗ ತಮ್ಮನು, ನಂದು ಮುಂದಿನ ಭಾಗ ಅಲ್ಲವೇ, ನಾನು ಬೇಕಾದ ರೀತಿಯಿಂದ ಮಾಡುವೆನು ಎಂದು ಹೇಳಿ ಇನ್ನೊಮ್ಮೆ ಆಕಳನ್ನು ತಿರುವಿದನು. ಆಗ ಮತ್ತೆ ಝಾಡಿಸಿ ಒದೀತು. ಇದರಿಂದ ತನ್ನ ತಪ್ಪಿನ ಅರಿವಾಯಿತು. ನಾನು ಆಕಳ ಹಾಲು ಕೊಡದೇ ಇರುವುದರಿಂದ ತಮ್ಮನು ನನಗೆ ಈ ರೀತಿ ಮಾಡುತ್ತಿದ್ದಾನೆ ಎಂದು ತಿಳಿದು ಇಬ್ಬರು ಸುಖದಿಂದ ಆಕಳನ್ನು ಮೇಯಿಸುತ್ತಾ ಹಾಲನ್ನು ಸಮವಾಗಿ ತಗೊಂಡು ಬದುಕು ಹತ್ತಿದರು. ನೀತಿ: ನಾವು ಇನ್ನೊಬ್ಬರ ಪಾಲನ್ನು ಕೊಡದೆ ನಮ್ಮ ಆಲಸ್ಯತನದಿಂದ ಇನ್ನೊಬ್ಬರು ನಮ್ಮ ಕೆಲಸ ಮಾಡಲಿ ಎನ್ನುವುದಾದರೆ ನಮಗೂ ಅದರಿಂದ ದುಃಖವೇ ಆಗುತ್ತದೆ. ನಾವೇ ತಿಳಿದು ಸಮವಾಗಿ ಕೆಲಸ ಮಾಡುತ್ತಾ ಸುಖದಿಂದ ಬದುಕಬೇಕು. ರಾಜಾಧಿರಾಜ ಸದ್ಗುರುನಾಥ ಮಹಾರಾಜ್ ಕಿ ಜೈ.